ಕೋಡಿಕಲ್ ಕ್ರಾಸ್ ಬಳಿ ಬುಧವಾರ ತಡೆಗೋಡೆ ಇಲ್ಲದ ರಾಜಕಾಲುವೆಗೆ ಕಾರೊಂದು ಉರುಳಿ ಬಿದ್ದು ಅಮಾಯಕ ಜೀವವೊಂದು ಹೋಗಿತ್ತು. ಇಂತಹದೇ ರಸ್ತೆ ಬದಿಯ ಅಪಾಯಕಾರಿ ಸ್ಥಳವೊಂದು ಕಾವೂರು ಕೆರೆ ಸಮೀಪವೇ ಪ್ರಾಣ ಹರಣಕ್ಕಾಗಿ ಕಾಯುವಂತಿದೆ. ಕಾವೂರು ಕೆರೆ ಬಳಿ ಇರುವ ರಾಜಕಾಲುವೆಯೊಂದಕ್ಕೆ ಅಡ್ಡಲಾಗಿ ಸೇತುವೆ ಇದ್ದು ಇದುವರೆಗೂ ತಡೆಗೋಡೆ ನಿರ್ಮಿಸಲಾಗಿಲ್ಲ. ಸಣ್ಣದಾದರೂ ಅಪಾಯಕಾರಿ ಸೇತುವೆ, ಯಾಕಂದ್ರೆ ಕಡಿದಾದ ತಿರುವಿನಲ್ಲಿ ಈ ತೋಡಿದೆ. ಇದೀಗ ಭಾರೀ ಮಳೆಗೆ ರಸ್ತೆ ಬದಿ ಕೊಚ್ಚಿ ಹೋಗಿದ್ದು ಡಾಮರ್ ರಸ್ತೆಯು ಮಳೆ ನೀರಿಗೆ ಬಿರುಕು ಬಿಡುತ್ತಾ ಹೋಗಿದೆ. ತೋಡಿನ ಒಂದು ಬದಿ ಮಳೆಯಿಂದ ಮಣ್ಣು ಕೊಚ್ಚಿ ಹೋಗಿದೆ. ಒಂದು ತಿಂಗಳ ಹಿಂದೆ ಬೈಕ್ ಸವಾರ ಬಿದ್ದು ಗಾಯಗೊಂಡಿದ್ದು ಪೊಲೀಸರು ಆಸ್ಪತ್ರೆಗೆ ದಾಖಲಿಸಬೇಕಾಯಿತು. ಸೇತುವೆ ಕಡಿದಾದ ತಿರುವಿನಲ್ಲಿ ಇರೋದ್ರಿಂದ ಹೊಸದಾಗಿ ವಾಹನ ಸವಾರರಿಗೆ ತಿಳಿಯದೆ ಅಪಾಯ ಸಂಭವಿಸುವ ಸಾಧ್ಯತೆಯೂ ಇದೆ. ಈ ಸೇತುವೆ ಅಗಲ ಕಿರಿದಾಗಿದ್ದು ವಾಹನಕ್ಕೆ ದಾರಿ ಬಿಟ್ಟುಕೊಡುವ ಸಂದರ್ಭ ಬದಿಗೆ ಸರಿದ್ರೂ ಅಪಾಯ ಖಚಿತ. ಕಾವೂರು ತೀರ್ಥಕೆರೆ ದೇವಸ್ಥಾನದ ನೂತನ ಸಭಾಂಗಣ ಇದರ ಸಮೀಪ ನಿರ್ಮಾಣವಾಗಿದ್ದು ವಾಹನ ಓಡಾಟವೂ ಹೆಚ್ಚಿದೆ. ಮಂಗಳೂರಿನಿಂದ ಕುಂಟಿಕಾನ ಕೊಂಚಾಡಿ ಮಾರ್ಗವಾಗಿ ಕಾವೂರು, ಕಟೀಲು, ಬೋಂದೆಲ್ಗೆ ಇದು ಪ್ರಮುಖ ರಸ್ತೆಯಾಗಿದೆ. ನಿತ್ಯ ನೂರಾರು ಬಸ್, ಖಾಸಗಿ ವಾಹನಗಳು ಚಲಿಸುತ್ತವೆ. ಕಾವೂರು ದೇರೆಬೈಲ್ ಸಂಪರ್ಕಿಸುವ ಪ್ರಮುಖ ಪಾಲಿಕೆ ರಸ್ತೆ ಇದಾಗಿದ್ದು ನಿತ್ಯ ನೂರಾರು ವಾಹನಗಳು ಓಡಾಡುತ್ತವೆ. ಶಾಲಾ ಕಾಲೇಜ್ ಬಸ್ಗಳು ಚಲಿಸುತ್ತವೆ. ಸಾಮಾಜಿಕ ಸೇವಕರಾದ ಫೆಲಿಕ್ಸ್ ರೇಗೋ ಮಾತನಾಡಿ, ಮಳೆಗಾಲದಲ್ಲಿ ಅಪಾಯಕಾರಿ ಸ್ಥಳವನ್ನು ಗುರುತಿಸಿ ಸೂಕ್ತ ಸುರಕ್ಷತಾ ಕ್ರಮ ಅಳವಡಿಸಬೇಕು. ರಾತ್ರಿ ಸಣ್ಣ ಸೇತುವೆ ಬಳಿ ಪ್ರಯಾಣ ಅಪಾಯಕಾರಿ ಎಂಬಂತಾಗಿದೆ. ತಿರುವಿನಲ್ಲಿ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಕಡಿದಾದ ತಿರುವು ಇದು. ಕೋಡಿಕಲ್ ಬಳಿ ಕಾರು ಉರುಳಿಯಾದ ದುರ್ಘಟನೆ ಇಲ್ಲಿಯೂ ಆಗುವ ಸಂಭವವಿದೆ. ಈ ಹಿಂದೆ ಹಲವು ಬಾರಿ ಮನವಿ ಮಾಡಿದ್ರೂ ಇದುವರೆಗೂ ಪಾಲಿಕೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ ಎಂದಿದ್ದಾರೆ.
ಒಬ್ಬರು ಬಿದ್ದು ಪೊಲೀಸ್ನವರು ಬಂದು ಅವರಿಗೆ ಆಂಬುಲೆನ್ಸಲ್ಲಿ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಅದಕ್ಕೋಸ್ಕರ ಇದು ಕಣ್ಣಿನಿಂದ ನೋಡಿದ್ದನ್ನು ಮಾತ್ರ ಹೇಳುವುದು, ಸೇರಿಸಿದ್ದಾರೆ. ಅದಕ್ಕಾಗಿ ಇನ್ನು ಮುಂದೆ ಯಾವುದೂ ಅನಾಹುತಗಳು ಇಲ್ಲಿ ನಡೆಯಬಾರ್ದು ಸರ್. ಇದು ಯಾರಿಗೆ ಕೇಳುವುದಿಲ್ಲ. ಒಂದು ತೋಡಿನಲ್ಲಿ, ಆಳವಾದ ತೋಡಿನಲ್ಲಿ ನೀರಿನ ರಭಸ ಹೋಗುವಂಥದ್ದು, ನೀರಿನ ರಭಸಕ್ಕೆ ಯಾರು ಬೊಬ್ಬೆ ಹೊಡೆಯಲು ಕೇಳುವುದಿಲ್ಲ. ಅದಕ್ಕಾಗಿ ನಮಗೆ ನೋಡಿ, ಇದು ಸಾರ್ವಜನಿಕರು ಸಾರ್ವಜನಿಕರು ಎಲ್ಲ ಕಡೆಗೆ ಕೊಂಚಾಡಿ ಎಲ್ಲಿ ತನಕ ಹೋಗ್ತದೆ, ಮಂಗಳೂರು ತನಕ ಓಡಾಡುವ ರಸ್ತೆ, ಕಟೀಲಿನಲ್ಲಿ ಸಹ ಹೋಗುವ ಮಾರ್ಗದ ರಸ್ತೆ, ಎಲ್ಲ ಕಡೆಗಳಲ್ಲಿ ಹೋಗ್ತವೆ. ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡುವ ರಸ್ತೆ ಸರ್. ಮತ್ತೆ ಇನ್ನೊಂದು.